Bhagat ಸಿಂಗ್ ಜನಿಸಿದ್ದು ಸೆಪ್ಟೆಂಬರ್ ಇಪ್ಪತ್ತೆಂಟು, ಒಂದು ಸಾವಿರ ಒಂಬೈನೂರ ಏಳರಂದು ಪಂಜಾಬ್ನಲ್ಲಿ, ಈಗಿನ ಪಾಕಿಸ್ತಾನದಲ್ಲಿ ಲೈಲ್ಪುರ ಜಿಲ್ಲೆ, ಈಗಿನ ಫೈಸಲಾಬಾದ್ ನಲ್ಲಿ. ಅವರು ದೇಶಭಕ್ತ ಕುಟುಂಬದಲ್ಲಿ ಹುಟ್ಟಿದರು. ಅವರ ತಂದೆ ಮತ್ತು ಭಾವಗಳು ಕೂಡ ಬ್ರಿಟಿಷ್ ವಿರೋಧಿ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಭಗತ್ ಸಿಂಗ್ ಬಾಲ್ಯದಿಂದಲೇ ದೇಶಭಕ್ತರ ಕತೆಗಳನ್ನು ಕೇಳಿ ಪ್ರಭಾವಿತರಾಗಿದ್ದರು. ಜಲಿಯನ್ ವಾಲಾ ಬಾಗ್ ಹತ್ಯಾಕಾಂಡ ಒಂದು ಸಾವಿರ ಒಂಬೈನೂರ ಹತ್ತೊಂಬತ್ತು ಅವರು ಬಹುಮಟ್ಟಿಗೆ ಕ್ರಾಂತಿಕಾರಿಯಾಗಲು ಪ್ರೇರಣೆಯಾಯಿತು. ಒಂದು ಸಾವಿರ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಅವರು ಮಹಾತ್ಮ ಗಾಂಧೀಜಿಯ ಅಹಿಂಸಾತ್ಮಕ ಹೋರಾಟವನ್ನು ಬೆಂಬಲಿಸಿದ್ದರು. ಆದರೆ ಚೌರಿ ಚೌರಾ ಘಟನೆಯ ನಂತರ ಗಾಂಧೀಜಿ ನನ್ ಕೋಆಪರೇಷನ್ ಹೋರಾಟವನ್ನು ಹಿಂತೆಗೆದುಕೊಂಡಾಗ ಭಗತ್ ಸಿಂಗ್ ಅವರು ಹಿಂಸಾತ್ಮಕ ಕ್ರಾಂತಿಯತ್ತ ಮುಖ ಮಾಡಿದರು. ಹಿಂದೂಸ್ತಾನ್ ಸೋಷಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ ಅಸ್ರಾ ಎಂಬ ಕ್ರಾಂತಿಕಾರಿ ಸಂಘಟನೆಯ ಸದಸ್ಯರಾಗಿದ್ದರು. ಒಂದು ಸಾವಿರ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬ್ರಿಟಿಷ್ ಪೊಲೀಸಾದ ಸಾಂಡರ್ಸ್ ಹತ್ಯೆ ಮಾಡಲು ಸಹಾಯ ಮಾಡಿದರು. ಇದು ಲಾಲಾ ಲಾಜಪತ್ ರೈ ಮೇಲೆ ಬಾರಿದ ಹಿಂಸೆಗಾಗಿಯೇ ಪ್ರತೀಕಾರವಾಗಿತ್ತು. ಒಂದು ಸಾವಿರ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ದೆಹಲಿಯ ಸೆಂಟ್ರಲ್ ಅಸೆಂಬ್ಲಿಯಲ್ಲಿ ಸಹಕಾರಿ ಬಟುಕೇಶ್ವರ ದತ್ ಜೊತೆ ಬೀದಿ ಬಾಂಬ್ಗಳನ್ನು ಎಸೆದು ಇನ್ಕಲಾಬ್ ಜಿಂದಾಬಾದ್ ಅ ಘೋಷಣೆ ಕೂಗಿದರು. ಈ ಬಾಂಬ್ ಧ್ವನಿಯ ದೃಷ್ಟಿಯಿಂದ ಮಾತ್ರ ಇಟ್ಟಿದ್ದು, ಯಾರನ್ನೂ ಗಾಯಗೊಳಿಸದಂತೆ ಇತ್ತು. ಬಂಧನೆಯ ನಂತರ ಅವರು ತೀವ್ರವಾದ ನ್ಯಾಯಾಂಗ ವ್ಯವಸ್ಥೆಯ ವಿರುದ್ಧ ನ್ಯಾಯಕ್ಕಾಗಿ ಹೋರಾಡಿದರು. ಕಚೇರಿಯಲ್ಲಿ ತಮ್ಮ ತತ್ವಗಳನ್ನು ಬಹಿರಂಗವಾಗಿ ಹೇಳಿದರು. ಒಂದು ಸಾವಿರ ಒಂಬೈನೂರ ಮೂವತ್ತೊಂದರ ಮಾರ್ಚ್ ಇಪ್ಪತ್ಮೂರರಂದು ಭಗತ್ ಸಿಂಗ್, ರಾಜಗುರು ಮತ್ತು ಸುಖದೇವ್ ಅವರನ್ನು ಲಾಹೋರ್ ಜೈಲಿನಲ್ಲಿ ಬ್ರಿಟಿಷರು ಗಲ್ಲಿಗೇರಿಸಿದರು. ಭಗತ್ ಸಿಂಗ್ ಅವರ ಆಲೋಚನೆಯು ಅವರು ಕ್ರಾಂತಿ ಅಂದರೆ ಕೇವಲ ಹಿಂಸೆ ಅಲ್ಲ, ಬದಲಾವಣೆಯ ಅಗತ್ಯವಿದೆ ಎಂದು ನಂಬಿದ್ದರು. ಅವರು ಅತಿ ಉತ್ತಮವಾದ ಸಾಹಿತ್ಯವನ್ನು ಬರೆಯುತ್ತಿದ್ದರು ಮತ್ತು ಕಮ್ಯುನಿಸ್ಟು ಹಾಗೂ ಸೋಷಲಿಸ್ಟ್ ಆಲೋಚನೆಗಳನ್ನು ಬೆಂಬಲಿಸುತ್ತಿದ್ದರು. ಭಗತ್ ಸಿಂಗ್ ಭಾರತದಲ್ಲಿ ಶಾಹೀದ್ ಎಂಬ ಹೆಸರಿನಿಂದ ಪ್ರಸಿದ್ಧರಾಗಿದ್ದಾರೆ. ಅವರ ಧೈರ್ಯ, ತತ್ವ ಮತ್ತು ಬಲಿದಾನ ಇಂದಿಗೂ ಸಾವಿರಾರು ಭಾರತೀಯರಿಗೆ ಪ್ರೇರಣೆಯಾಗಿದೆ.